ಫೋಟೋ ಹಿಡಿದ್ಬಿಟ್ಟು ಇಲ್ಲಿ ಹತ್ರಕ್ಕೆ ಬಂದ್ಬಿಡು.
ಹತ್ರಕ್ಕೆ ಬಂದ್ಬಿಡು. ಹ್ಞೂ, ವಿಡಿಯೋ ಮಾಡ್ತೀಯ ಆಮೇಲೆ ಅಥವಾ ಹೆಂಗೆ ಮಾಡ್ತೀಯ?
ಇಲ್ಲ ಮಾ ರೆಡಿ ಆಯ್ತು.
ವಿಡಿಯೋ ಮಾಡ್ತೀನಿ.
ಹಾಂ ಹಾಂ. ಈ ಒಂದು ಕಾಡು ಕೃಷಿಕರ ಶಾಲೆ ಒಂದು, ಇದು ನಮ್ಮ ಹಾಸನ ಜಿಲ್ಲೆಯಲ್ಲೇ ಅಲ್ಲ, ಕರ್ನಾಟಕದಲ್ಲೇ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲಿಯೇ ಮೊಟ್ಟ ಮೊದಲ ಶಾಲೆ ಅಂತೇಳಿ ನಾವು ಹೇಳ್ಬೋದು. ಏಕೆಂದರೆ ಇದು ಝೀರೋ ಕಲ್ಟಿವೇಶನ್, ಅಂದರೆ ಸಾವಯವ ಕೃಷಿ ಪದ್ಧತಿಯಲ್ಲಿ ಒಬ್ಬ ರೈತ ಹೇಗೆ ತನ್ನ ಅದು ಆರ್ಥಿಕ ಒಂದು ಇದನ್ನು ಹೆಚ್ಚಿಸ್ಕೋಬಹುದು ಅನ್ನೋದನ್ನು ನಮ್ಮ ಗುರುಗಳಂತ ಶ್ರೀಯುತ ಸೋಮಶೇಖರ್ ಸರ್ ಅವರು ನಮಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಭಾಳ ಅನುಭವಸ್ಥರು. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಗೆಳೆಯರಾದಂಥ ಶ್ರೀಯುತ ಮಳಲಿಗೌಡರು. ಅವರು ಅವರು ಸುಮಾರು ಕಡೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಓಡಾಡಿ ಸುಮಾರು ಇಂಥ ಎಂಟು ಶಾಲೆಗಳನ್ನು ಅಲ್ಲ ಸರ್ ಈಗ ಸ್ಥಾಪನೆ ಮಾಡಿಸಿದ್ದಾರೆ.
ಹೌದು
ಜೊತೆಗೆ ಅವರು ಆಫ್ರಿಕಾ ಖಂಡದ ಕೀನ್ಯಾ ದೇಶಕ್ಕೂ ಹೋಗಿ ಅಲ್ಲೂ ಕೂಡ ಈ ಒಂದು ಕಾಡು ಕೃಷಿಕರ ಶಾಲೆಯನ್ನು ಸ್ಥಾಪನೆ ಮಾಡಿ ಬಂದಿದ್ದಾರೆ. ಅದು ಹೆಮ್ಮೆಯ ವಿಷಯ ವಿಚಾರ. ಈ ಒಂದು ಕಾಡು ಕೃಷಿಯನ್ನು ನಾವು ನಮ್ಮ ಜಮೀನಲ್ಲಿ ಯಾವ ರೀತಿ ನಾವು ಅಳವಡಿಸಿಕೊಂಡು ನಮ್ಮ ಆರ್ಥಿಕವಾಗಿ ನಾವು ಹೇಗೆ ಅಭಿವೃದ್ಧಿ ಹೊಂದಬಹುದು ಅನ್ನೋದ್ರ ಬಗ್ಗೆ ನಮ್ಮ ಗುರುಗಳಾದ ಸೋಮಶೇಖರ್ ಸರ್ ಅವರು ಇವತ್ತು ನಮಗೆ ನಮ್ಮ ಈ ಶಾಲಾ ಮಕ್ಕಳು ಮತ್ತು ಗುರುಗಳಿಗೆಲ್ಲ ಮಾರ್ಗದರ್ಶನ ನೀಡಬೇಕು ಅಂತ ಅವರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಅವರಿಗೆ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅಂತ ಇದ್ರದ್ದು ಅರ್ಥ ಆಗಲ್ಲ.
ಹ್ಞೂ
ಈಗ ಏನಾಗಿದೆ, ಇದೊಂದು ಇದೊಂದು ಬೋರ್ಡನ್ನ ಅವರು ಹಾಕಬೇಕಾದ್ರೆ ಅವ್ರ ಮನಸ್ಥಿತಿನೇ ಹಾಗೆ, ಅಂದರೆ ಕಾಡು ಉಳಿಸಿ ನಾಡು ಬೆಳೆಸಿ ಅಂತ.
ಹತ್ರಕ್ಕೆ ನಾನು
ಕೃಷಿ ಒಳಗೆ ಕಾಡು ಮಾಡ್ಬೋದು ಅನ್ನೋದನ್ನು ನಮ್ಮ ಲ್ಯಾಂಡಲ್ಲಿ ನಾವೊಂದು ಇಪ್ಪತ್ತು ವರ್ಷದಿಂದ ಪ್ರಯತ್ನ ಮಾಡ್ತಾ ಒಂದಷ್ಟು ಗಿಡಗಳು ಮರಗಳ ಜೊತೆಯಲ್ಲೇ ನಾವು ಕೃಷಿ ಮಾಡೋದನ್ನ ಅಭ್ಯಾಸ ಮಾಡಿದ್ವು. ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಇದು ಸರಿ ಅನ್ನಿಸ್ತು.
ಕೇಳಿಸ್ಕೊಳ್ಳಿಲ್ಲ.
ನಾವು ಆಗಲೇ ಒಂದಷ್ಟು ಯೋಚನೆ ಮಾಡಿದ್ದು, ಏಕಬೆಳೆ ಪದ್ಧತಿ ಅಷ್ಟು ಸೂಕ್ತ ಅಲ್ಲ ರೈತರಿಗೆ, ನಮ್ಮ ಸೋಲು ಕಂಡು ಮತ್ತೆ ನಾವು ಈ ದಾರಿನ ಹುಡುಕಿದ್ವು. ಈಗ ಇದು ಅವ್ರಿಗೂ ಕೂಡ ಸರಿ ಅನ್ನಿಸ್ತು. ಸರಿ ಅನ್ನಿಸುವಾಗ ಅವರು ಇಲ್ಲಿ ತುಂಬ ಕಡೆ ಏನು ಇಲಾಖೆಗಳಿಂದ ಸರ್ಕಾರದಿಂದ ತುಂಬ ಕಡೆ ಗಿಡ ಮರಗಳು ಹಾಕ್ತಿದ್ದಾರೆ. ಆ ಗಿಡ ಮರಗಳು ಎಷ್ಟೋ ಉಳಿಯುತ್ತೆ, ಎಷ್ಟೋ ಹಾಳಾಗುತ್ತೆ, ಎಷ್ಟೋ ಹಾಳಾಗುತ್ತೆ. ಸಾಕಷ್ಟು ರೈತರ ಜಮೀನಲ್ಲಿರೋ ಗಿಡಗಳು ಉಳಿಯುತ್ತೆ, ರೈತರಿಗೆ ಮುಂದೆ ಆದಾಯವೂ ಆಗುತ್ತೆ. ಇದನ್ನು ನಾವು ಮುಂದುವರ್ಸೋಣ, ಇದನ್ನು ನಾವು ಏನು ಹೆಚ್ಚು ಪ್ರಚಾರ ಕೊಡೋಣ. ಎಷ್ಟೋ ಮುಂದಿನ ರೈತರಿಗೆ, ಮುಂದಿನ ಮಕ್ಕಳಿಗೆ ಒಂದು ಗಟ್ಟಿಯಾದ ಕೃಷಿ ಜೀವನ ಆಗುತ್ತೆ. ಅವರು ಕೃಷಿನೂ ಮಾಡ್ತಾ ಮಾಡ್ತಾ ಒಂದು ಮರಗಳ ರಾಶಿ ಜೊತೆಯಲ್ಲಿದ್ದರೆ ಮರಗಳು ಮುಂದೆ ಒಂದು ದಿವಸ ಅವರಿಗೆ ಡಿಪಾಸಿಟ್ ಆಗಿ ಇವತ್ತೊಂದು ಒಂದು ಭೂಮಿನಲ್ಲಿ ಒಂದು ಎಕರೆನಲ್ಲಿ ಒಂದು ಐವತ್ತು ಮರ ಇದ್ದರೆ ಒಂದು ಹತ್ತು ಎಕರೆಗೆ ಒಂದು ಐನೂರು ಮರ ಆಗೋಗುತ್ತೆ, ಇನ್ನೂರು ಮುನ್ನೂರು ಮರ ಆಗೋಗುತ್ತೆ. ಆ ಥರ ಇನ್ನೂರು ಮುನ್ನೂರು ಮರಗಳಿದ್ದರೆ ಒಬ್ಬ ರೈತ ಇವತ್ತು ಏನು ಸೋಲು ಸೋಲು ಅಂತ ಹೇಳ್ತಿದ್ದಾನೋ ಆ ಸೋಲನ್ನು ನೇರವಾಗಿ ಬಗೆಹರಿಸ್ಕೋಬೋದು. ಒಂದು ಐನೂರು ತೇಗದ ಮರ ಇದೆ ಅಂತಂದರೆ ಒಂದು ಮರಕ್ಕೆ ಹತ್ತು ಸಾವಿರ ಅನ್ನೋದು ಎಷ್ಟೋ ಲಕ್ಷಗಳು ದಾಟಿ ಆಚೆ ಹೋಗುತ್ತೆ. ಆವಾಗ ಒಬ್ಬ ರೈತ ಗಟ್ಟಿಯಾಗಿ ಉಳಿಬೋದು. ಇವತ್ತೇನು ಕೃಷಿ ಬಿಟ್ಟು ಮಕ್ಕಳು ಕೃಷಿ ಬೇಡ, ಕೃಷಿಲಿ ಆಗಲ್ಲ, ನಾವು ಓದ್ಬಿಟ್ಟು ಎಲ್ಲರೂ ಒಂದು ಕಡೆ ಹೋಗೋಣ ಅನ್ನೋ ಒಂದು ಮನಸ್ಥಿತಿ ಇರೋರೇ ಜಾಸ್ತಿ ಇದ್ದಾರೆ. ಇನ್ನು ಮುಂದೆ ಆ ಮಕ್ಕಳಿಗೂ ಕೂಡ ಕೃಷಿನಲ್ಲಿ ಗಟ್ಟಿತನ ಇದೆ, ಕೃಷಿನಲ್ಲಿ ಬದುಕು ತೋರಿಸ್ಬೋದು. ನಾವು ನೆಮ್ಮದಿಯನ್ನು ಕಾಣ್ಬೋದು ಅನ್ನೋ ಒಂದು ವಿಷಯನ ಅವ್ರಿಗೆ ಮುಟ್ಟಿಸ್ಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ಹಾಗಾಗಿ ಈಗ ನಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮ ಸರ್ ಹೇಳ್ದಂಗೆ ಇದು ಪ್ರಪಂಚದಲ್ಲಿ ಕಾಡು ಕೃಷಿ ಶಾಲೆ ಒಂದು ಅಂತ ಪ್ರಪಂಚದಲ್ಲಿ ಮೊದಲನೇದು ಅಂತ ಅವ್ರು ಹೇಳಿದ್ದಾರೆ. ಎಲ್ಲೂ ಈ ಸ್ಥಾಪನೆಗಳಾಗಿಲ್ಲ. ನಾವಿನ್ನು ಇದನ್ನೆಲ್ಲ ದೇಶಾದ್ಯಂತ ಅಂತಾರಾಷ್ಟ್ರವಾಗಿ ನಾವು ಮಾಡ್ತೀವಿ ಅಂತ ಈಗಾಗಲೇ ಆಫ್ರಿಕಾ ದೇಶದವರು ಇದಾದ ಮೇಲೆ ಅವ್ರ ಗ್ರೂಪ್ನಲ್ಲಿರೋಂಥ ಬಂದು ಇಲ್ಲಿ ವಿಸಿಟ್ ಮಾಡಿದರು.
ಹಬ್ಬ ತಯಾರು ಮಾಡಿದ್ದಾರೆ.
ಇಲ್ಲಿ ವಿಸಿಟ್ ಮಾಡಿ ಹೌದು ಇದು ಸರಿ ಇದೆ, ನಮ್ಮ ದೇಶದಲ್ಲೂ ಇದನ್ನು ಮಾಡಬೇಕು ಅಂತ ಅವರು ಆಲೋಚನೆ ಮಾಡಿ ಇವಾಗ ಈ ತಿಂಗಳು ಕಳೆದ ತಿಂಗಳು ಐದನೇ ತಾರೀಕಲ್ಲಿ ಆಫ್ರಿಕಾದಲ್ಲಿ ಹೋಗಿ ಅವರು ಈ ಶಾಲೆನ ತೆರೆದಿದ್ದಾರೆ.
ಹೋದ ತಿಂಗಳು ತಯಾರಿದ್ದಾರೆ ಇದೇ ಥರ
ಆಫ್ರಿಕಾದಲ್ಲಿ ಮೊದಲನೇ ಶಾಲೆ ಇವ್ರದ್ದು ಇವರಿಂದನೇ ಇನಾಗ್ರೇಷನ್ ಆಗಿದೆ.
ಮಲ್ಲೇಗೌಡರು. ಹೌದು,
ಇಲ್ಲೂ ಮೊದಲನೇ ಶಾಲೆ ನಮ್ಮ ಮಳೆಗೌಡರಿಂದನೇ ಆಗಿದೆ. ಇದೆಲ್ಲ ಮುಂದಿನ ಜ ಒಂದು ಒಂದು ಪೀಳಿಗೆಗೆ, ಮುಂದಿನ ಒಂದು ಮನುಕುಲಕ್ಕೆ ಏನು ವಾತಾವರಣ, ಆಮೇಲೆ ಜೀವನ, ಆಮೇಲೆ ಅವರ ಇದು ಏನು ಕೃಷಿಯ ಭದ್ರತೆಗೆ ವೃಕ್ಷಾಧಾರಿತ ಕೃಷಿ ಇರಲೇಬೇಕು ಅನ್ನೋದು ಅವರ ಉದ್ದೇಶ. ಇನ್ನು ಮುಂದೆ ತೋಟದ ಕಡೆ ಗಮನ ಗಮನ ಹರಿಸೋಣ.
ಆಯ್ತು, ತುಂಬ ಧನ್ಯವಾದ.
ಅನ್ನಿಸ್ತಾ ಇದೆ
ಮಾತು ನಿಲ್ಲಿಸಿ. ಹಾಂ, ಇಲ್ಲಿ
ಈ ಭೂಮಿ ನಿಮಗೆ ತಂಪು ಅನ್ನಿಸ್ತಾ ಇದೆ. ಅದೇ ಉಳುಮೆ ಮಾಡಿರೋ ಭೂಮಿಲಿ ಈ ತಂಪು ಮತ್ತು ಈ ಹಸಿರು ನಾವು ಕಾಣೋಕ್ಕಾಗಲ್ಲ. ಆಮೇಲೆ ಈ ಆರ್ಗ್ಯಾನಿಕ್ ಮ್ಯಾಟ್ರು ನಾವು ಕಾಣೋಕ್ಕಾಗಲ್ಲ.
ಎರೆಹುಳು
ಹ್ಞೂ
ಎರೆಹುಳು ಈಗ ಇಲ್ಲಿ ನಾವಿಲ್ಲಿ ಏನು ಹಾಕಿದ್ದೀವಿ ಇದೆಲ್ಲ ಕರಗಿದೆ. ಇಲ್ಲಿ
ಎಲ್ಲ ಕರಗಿ ಮಣ್ಣೊಳಗೆ ಸೇರ್ಕೊಳ್ಳುತ್ತೆ. ಎರೆ ಎರೆ
ಇಡೀ ತೋಟ ಇಡೀ ತೋಟ ತುಂಬಲು
ಹ್ಞೂ
ಎರೆಹುಳು ಸ್ಟಾರ್ಟ್ ಆಗುತ್ತೆ ಅಲ್ಲಿ.
ಎರೆಹುಳು, ಗೆದ್ದಲೆ ಹುಳು, ಇರುವೆಗಳು ಸಾಕಷ್ಟು.
ನೋಡಿ ಅಲ್ಲಿ ಗೆದ್ದಲು
ಯಾಕಂದರೆ
ನೋಡಿ, ಎಲ್ಲ ಗೊಬ್ಬರ ಮಾಡ್ತಾ ಇದೆ ಅದು.
ಹ್ಮ್ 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 ಗೊಬ್ಬರ ಆಗುತ್ತೆ ಅದು.
ಹ್ಞೂ ಹೌದು.
ಜೈವಿಕ ಗೊಬ್ಬರ ಇಲ್ಲೇ ಆಗ್ತಿದೆ. ಇದನ್ನ ಪೌಡ್ರ್ ಮಾಡಿ ಏನು ಹಾಕ್ಬೇಕಾಗಿಲ್ಲ, ನಿಧಾನಕ್ಕೆ ಅದು ಗೊಬ್ಬರ ಆಗುತ್ತೆ.
ಚಿಕ್ಕ ಚಿಕ್ಕ ಎರೆಹುಳು ಅಲ್ಲ,
ಹ್ಞೂ ಹ್ಞೂ ಚಿಕ್ಕದಿದೆ, ಒಳಗಡೆ ಇದೆ.
ಎರೆಹುಳು ಇನ್ನೂ ಕೆಳಗಡೆ ಇರುತ್ತೆ ಅಲ್ಲ, ಯಾಕೆಂದ್ರೆ ಇವೆಲ್ಲ ಜಾಸ್ತಿ
ತಳ ಮಣ್ಣೊಳಗಿರುತ್ತೆ ಮೇಡಮ್ ಅದು.
ಬೇಕಾ?
ಮೇಲಿರೋದ್ರಿಂದ ಅದು ಇವಕ್ಕೆಲ್ಲ ಹೆದರುತ್ತೆ ಎರೆಹುಳು.
ಹ್ಞೂ ಹ್ಞೂ
ಕೇಳಿದ್ರು.
ಎರೆಹುಳು ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅಂದರೆ ಈ ಹುಳುಗಳಿಗೆ ಅದು ಅಂಜುತ್ತೆ. ಇದು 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 ಕೆಳಗಡೆಗೆ ಹೋಗಲ್ಲ, ಇದು ಮೇಲಂತ ಅದ್ರ ಕೆಳಗಡೆ ಅಂತಲ್ಲಿ ಎರೆಹುಳು ಇದೆ.
ಸೊಪ್ಪು ಸದೆ ಎಲ್ಲ ಇಲ್ಲೇ ಹಾಕ್ಬಿಡ್ತೀರಿ ಫುಲ್ಲು,
ಹ್ಞೂ
ಹೌದು, ಎಲ್ಲದೂ ಇಲ್ಲೇನೆ. ಒಂದು ಒಂದು
ಹ್ಞೂ
ಗೊನೇನು ಆಚೆಗೆ ಹಾಕಲ್ಲ.
ಒಂದು ಎಲೆನೂ ಆಚೆಗೆ ಹಾಕಲ್ಲ, ಆಮೇಲೆ ಒಂದು ಎಲೆಗೂ ಒಂದೆರಡು ಬೆಂಕಿಗೆ ಹಾಕಲ್ಲ.
ಯಾವುದು ಏಲಕ್ಕಿದ
ಹ್ಮ್ ಆಮೇಲೆ
ಕರ್ಗುತ್ತಲ್ಲ ಒಳ್ಳೇದು.
ಮರ ಇಲ್ಲಿ ಊಟ ತಗೋತಾ ಇದೆ, ಇಲ್ಲಿ ಬೇರೆ ಇಲ್ಲಿ ಇಲ್ಲಿ ಊಟ ತಗೋತಾ ಇದೆ.
ಹ್ಮ್ ಊಟ ಎಲ್ಲಿ ಬೇರಲ್ಲಿದೆ, ಬೇರಲ್ಲಿದೆ. ಹಾ ಹಾ ಹಾ
ಹಂಗಾಗೇನೆ ಅದು ನೈಸರ್ಗಿಕವಾಗಿ ಯಾವತ್ತೂ ಕೂಡ ಗಟ್ಟಿತನ ಜಾಸ್ತಿ ಇರುತ್ತೆ.
ಹಾ ಎಷ್ಟು ವರ್ಷದ ಗಿಡ ಇದು?
ಇದು ಕರೆಕ್ಟಾಗಿ ಹತ್ತು ವರ್ಷ ಮಾರ್ಚಿಗೆ ತುಂಬಿತು, ಹನ್ನೊಂದನೇ ರನ್ನಿಂಗ್
ಹನ್ನೊಂದನೇ ವರ್ಷ. ಎಷ್ಟು ವರ್ಷದಿಂದ ಕ್ರಾಪ್ ಸ್ಟಾರ್ಟ್ ಆಯ್ತು ಇದು?
ಕ್ರಾಪ್ ಐದು ವರ್ಷಕ್ಕೆ ಸ್ಟಾರ್ಟ್ ಆಯಿತು.
ಒಂದು ವರ್ಷಕ್ಕೆ ಒಂದು ಬೀಡು ಎಷ್ಟು ಕೆಜಿ ಬರ್ತದೆ?
ಒಂದು ಇಪ್ಪತ್ತು ವರ್ಷದಿಂದ ಪ್ರಯತ್ನ ಮಾಡ್ತಾ ಒಂದಷ್ಟು ಗಿಡಗಳು ಮರಗಳ ಜೊತೆಯಲ್ಲೇ ನಾವು ಕೃಷಿ ಮಾಡೋದನ್ನ ಅಭ್ಯಾಸ ಮಾಡಿದ್ವಿ. ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಇದು ಸರಿ ಅನ್ನಿಸ್ತು. ನಾವು ಆಗಲೇ ಒಂದಷ್ಟು ಯೋಚನೆ ಮಾಡಿದ್ದು, ಏಕಬೆಳೆ ಪದ್ಧತಿ ಅಷ್ಟು ಸೂಕ್ತ ಅಲ್ಲ ರೈತರಿಗೆ ಅನ್ನೋ ಸೋಲು ಕಂಡು ಮತ್ತೆ ನಾವು ಈ ದಾರಿನ ಹುಡುಕಿದ್ವಿ. ಈಗ ಇದು ಅವ್ರಿಗೂ ಕೂಡ ಸರಿ ಅನ್ನಿಸ್ತು. ಸರಿ ಅನ್ನಿಸುವಾಗ ಅವರು ಇಲ್ಲಿ ತುಂಬ ಕಡೆ ಏನು ಇಲಾಖೆಗಳಿಂದ, ಸರ್ಕಾರದಿಂದ ತುಂಬ ಕಡೆ ಗಿಡ ಮರಗಳು ಹಾಕ್ಸಿದ್ದಾರೆ. ಆ ಗಿಡ ಮರಗಳು ಎಷ್ಟೋ ಉಳಿಯುತ್ತೆ, ಎಷ್ಟೋ ಹಾಳಾಗುತ್ತೆ, ಎಷ್ಟೋ ಹಾಳಾಗುತ್ತೆ. ಸಾಕಷ್ಟು ರೈತರ ಜಮೀನಲ್ಲಿರೋ ಗಿಡಗಳು ಉಳಿಯುತ್ತೆ, ರೈತರಿಗೆ ಮುಂದೆ ಆದಾಯವೂ ಆಗುತ್ತೆ. ಇದನ್ನು ನಾವು ಮುಂದುವರ್ಸೋಣ, ಇದನ್ನು ನಾವು ಏನು ಹೆಚ್ಚು ಪ್ರಚಾರ ಕೊಡೋಣ. ಎಷ್ಟೋ ಮುಂದಿನ ರೈತರಿಗೆ, ಮುಂದಿನ ಮಕ್ಕಳಿಗೆ ಒಂದು ಗಟ್ಟಿಯಾದ ಕೃಷಿ ಜೀವನ ಆಗುತ್ತೆ. ಅವರು ಕೃಷಿನೂ ಮಾಡ್ತಾ ಮಾಡ್ತಾ ಒಂದು ಮರಗಳ ರಾಶಿ ಜೊತೆಯಲ್ಲಿದ್ದರೆ ಮರಗಳು ಮುಂದೆ ಒಂದು ದಿವಸ ಅವರಿಗೆ ಡಿಪಾಸಿಟ್ ಆಗಿ ಇವತ್ತೊಂದು ಒಂದು ಭೂಮಿನಲ್ಲಿ ಒಂದು ಎಕರೆನಲ್ಲಿ ಒಂದು ಐವತ್ತು ಮರ ಇದ್ದರೆ ಒಂದು ಹತ್ತು ಎಕರೆಗೆ ಒಂದು ಐನೂರು ಮರ ಆಗೋಗುತ್ತೆ, ಇನ್ನೂರು ಮುನ್ನೂರು ಮರ ಆಗೋಗುತ್ತೆ. ಆ ಥರ ಇನ್ನೂರು ಮುನ್ನೂರು ಮರಗಳಿದ್ದರೆ ಒಬ್ಬ ರೈತ ಇವತ್ತು ಏನು ಸೋಲು ಸೋಲು ಅಂತ ಹೇಳ್ತಿದ್ದಾನೋ ಆ ಸೋಲನ್ನು ನೇರವಾಗಿ ಬಗೆಹರಿಸ್ಕೋಬೋದು. ಒಂದು ಐನೂರು ತೇಗದ ಮರ ಇದೆ ಅಂತಂದರೆ ಒಂದು ಮರಕ್ಕೆ ಹತ್ತು ಸಾವಿರ ಅನ್ನೋದು ಎಷ್ಟೋ ಲಕ್ಷಗಳು ದಾಟಿ ಆಚೆ ಹೋಗುತ್ತೆ. ಆವಾಗ ಒಬ್ಬ ರೈತ ಗಟ್ಟಿಯಾಗಿ ಉಳಿಬೋದು. ಇವತ್ತೇನು ಕೃಷಿ ಬಿಟ್ಟು ಮಕ್ಕಳು ಕೃಷಿ ಬೇಡ, ಕೃಷಿ ಆಗಲ್ಲ, ನಾವು ಓದ್ಬಿಟ್ಟು ಎಲ್ಲರೂ ಒಂದು ಕಡೆ ಹೋಗೋಣ ಅನ್ನೋ ಒಂದು ಮನಸ್ಥಿತಿ ಇರೋರೇ ಜಾಸ್ತಿ ಇದ್ದಾರೆ. ಇನ್ನು ಮುಂದೆ ಆ ಮಕ್ಕಳಿಗೂ ಕೂಡ ಕೃಷಿನಲ್ಲಿ ಗಟ್ಟಿತನ ಇದೆ, ಕೃಷಿನಲ್ಲಿ ಬದುಕು ತೋರಿಸ್ಬೋದು, ನಾವು ನೆಮ್ಮದಿಯನ್ನು ಕಾಣ್ಬೋದು ಅನ್ನೋ ಒಂದು ವಿಷಯನ ಅವ್ರಿಗೆ ಮುಟ್ಟಿಸ್ಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ಹಾಗಾಗಿ ಈಗ ನಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮ ಸರ್ ಹೇಳ್ದಂಗೆ ಇದು ಪ್ರಪಂಚದಲ್ಲಿ ಕಾಡು ಕೃಷಿ ಶಾಲೆ ಒಂದು ಅಂತ ಪ್ರಪಂಚದಲ್ಲಿ ಮೊದಲನೇದು ಅಂತ ಅವ್ರು ಹೇಳಿದ್ದಾರೆ. ಎಲ್ಲೂ ಇದು ಸ್ಥಾಪನೆಗಳಾಗಿಲ್ಲ. ನಾವಿನ್ನ ಇದನ್ನೆಲ್ಲ ದೇಶಾದ್ಯಂತ ಅಂತಾರಾಷ್ಟ್ರೀಯವಾಗಿ ನಾವು ಮಾಡ್ತೀವಿ ಅಂತ ಈಗಾಗಲೇ ಆಫ್ರಿಕಾ ದೇಶದವರು ಇದಾದಮೇಲೆ ಅವ್ರ ಗ್ರೂಪ್ನಲ್ಲಿರೋಂತೂ ಬಂದು ಇಲ್ಲಿ ವಿಸಿಟ್ ಮಾಡಿದರು.
ಒಂದು ತಯಾರು ಮಾಡಿದ್ದಾರೆ
ಇಲ್ಲಿ ವಿಸಿಟ್ ಮಾಡಿ ಹೌದು ಇದು ಸರಿ ಇದೆ, ನಮ್ಮ ದೇಶದಲ್ಲೂ ಇದನ್ನು ಮಾಡಬೇಕು ಅಂತ ಅವರು ಆಲೋಚನೆ ಮಾಡಿ ಇವಾಗ ಈ ತಿಂಗಳು, ಕಳೆದ ತಿಂಗಳು ಐದನೇ ತಾರೀಕಲ್ಲಿ ಆಫ್ರಿಕಾದಲ್ಲಿ ಹೋಗಿ ಅವರು ಈ ಶಾಲೆನ ತೆರೆದಿದ್ದಾರೆ.
ಹೋದ ತಿಂಗಳು ತಯಾರಿದ್ದಾರೆ
ಆಫ್ರಿಕಾದಲ್ಲಿ ಮೊದಲನೇ ಶಾಲೆ ಇವ್ರ ಇವರಿಂದನೇ ಇನಾಗ್ರೇಷನ್ ಆಗಿದೆ.
ಹಳ್ಳಿಗೌಡರು.
ಇಲ್ಲೂ ಮೊದಲನೇ ಶಾಲೆ ನಮ್ಮ ಹಳ್ಳಿಗೌಡರಿಂದನೇ ಆಗಿದೆ. ಇದೆಲ್ಲ ಮುಂದಿನ ಜ ಒಂದು ಒಂದು ಪೀಳಿಗೆಗೆ, ಮುಂದಿನ ಒಂದು ಮನುಕುಲಕ್ಕೆ ಏನು ವಾತಾವರಣ, ಆಮೇಲೆ ಜೀವನ, ಆಮೇಲೆ ಅವರ ಇದು ಏನು ಕೃಷಿಯ ಭದ್ರತೆಗೆ ವೃಕ್ಷಾಧಾರಿತ ಕೃಷಿ ಇರಲೇಬೇಕು ಅನ್ನೋದು ಅವರ ಉದ್ದೇಶ. ಇನ್ನು ಮುಂದೆ ತೋಟದ ಕಡೆ ಗಮನ ಗಮನ ಹರಿಸೋಣ.
ಒಂದು ಕೆ ಜಿಗೆ ಆರುನೂರು ರೂಪಾಯಿ.
ಒಂದು ಕೆ ಜಿಗೆ ಆರುನೂರು ರೂಪಾಯಿ.
ಸಿಪ್ಪೆ ತೆಗೆದ ಮೇಲೆ.
ಹೌದೌದು.
ಇಲ್ಲ, ಸಿಪ್ಪೆ ದರ್ಶಿಗೆನೆ
ಅಲ್ಲ ಅಲ್ಲ ಅಲ್ಲ, ಒಂದು ಕೆ ಜಿಗೆ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ.
ಸಿಪ್ಪೆ ಆ ಅರುವತ್ತು ಅರುವತ್ತಿದೆ ಅರುವತ್ತಿದೆ ಅರುವತ್ತಿದೆ.
ಹಾಂ, ಒಂದು ಕ್ವಿಂಟಾಲಿಗೆ ಆರು ಸಾವಿರ ಇದೆ, ಆರು ಸಾವಿರ.
ಹಾಂ, ಯಾಕೆಂದ್ರೆ
ವುಡ್ ಅಂತೇಳಿ
ವಿಡಿಯೋನೇ ಮಾಡ್ಕೊಂಡಿಲ್ಲ ನಾನು, ಹಂಗೆ ಸುಮ್ಮನೆ ಹಿಡ್ಕೊಂಡಿನಿ.
ಅವು ಮೆಣಸು ಮೆಣಸು ನೋಡಿರ್ ನೀವು?
ಮೆಣಸ್ ನೋಡಿಲ್ವಾ?
ಒಬ್ಬ ಮೆಣಸು ನಾನು ರಜನಿಕ ರಜನಿಕಾಂತ್ ಮೇಲೆ ಹಾಕ್ಯಾರ.
ಮೆಣಸ್ ನೋಡಿಲ್ವಾ? ನಾನು ಮೆಣಸ್ ಮನೇಲಿರೋ ನೋಡಿದೀನಿ, ಇಲ್ಲಿರೋ ನೋಡಿಲ್ಲ.
ರಜನಿಕಾಂತ್ ಮೇಲೆ ಮೆಣಸು.
ರಜನಿಕಾಂತ್ ಮೇಲೆ ಹಾಕ್ಯಾರ ಮತ್ತೆ.
ಆಮೇಲೆ ಕಾಫಿ ರಜನಿಕಾಂತ ನಿಮ್ಮಲ್ಲಿ ಹಾಕಿರ್ ಮೆಣಸ? ಅದೇ ಮೆಣಸು ಹಾಕ್ಯಾರ ಇವ್ರ ಮನೇಲಿ.
ಮೆಣಸ್ ಕಣ್.
ಕಾಲ್ ಮೆಣಸೆಲ್ಲ ಶರತ ಗೊತ್ತಿಲ್ವಲ್ಲ.
ಎಲೆ.
ಅದ್ ಹೆಂಗ್ ಒಣಗ್ತ ಶರತ?
ನೋಡ್ರಿ, ವಿಳ್ಯದೆಲೆ ಇದ್ದಂಗಿದೆ ಇದು.
ಬರೀ ಬೈತಾ ಬೈತಾ ಒಣಗ್ತದೆ.
ಇಲ್ಲಿ ನೋಡ್ರಿ, ಫಸ್ಟ್ ನೋಡ್ರಿ ಇಲ್ಲಿ.
ಮೆಣಸಲ್ಲಿ ನನಗೆ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ಲಕ್ಷ ದುಡ್ಡು ಸಿಕ್ಕಿದೆ.
ಇದು ಬಲಿಬೇಕು,
ನಿಮ್ಮಲ್ಲಿ ಹಾಕಿರೋಣ
ಪ್ರತಿ ವರ್ಷ ಬೆಳೀತಿದ್ದು ಕಾಫಿನೂ ಅಷ್ಟೇ.
ಹಣ್ಣಾಗುತ್ತೆ.
ಹಣ್ಣಾಯ್ತವೆ.
ಹಣ್ಣಾದ್ಮೇಲೆ ಅದನ್ನ ಬಿಡಿಸ್ಬಿಟ್ಟು ಒಣ ಹಾಕ್ತಾರೆ ಬಿಸಿಲಿಗೆ.
ಕಾಳು ಬಿಸ್ಲಿ ಒಣ ಸರ್ ರೆಸಿನರ್ ಮಾಡ್ಲಿಕ್ಕೆ
ಅದು ಹೆಂಗ್ ಬಿಡಿಸ್ಕೇತಾರೆ?
ಹಾ, ಕೇಳಿ ಇಲ್ಲಿ
ನವೀನ
ಇಲ್ಲಿ
ಅದಾಮೇಲೆ ಕೀಳ್ತಾರ ಕಣ್ರ.
ಸೀಬೆ
ಇಲ್ಲಿ ಮಾಹಿತಿ ಕೇಳಿ ಕೇಳಿ.
ಸ್ಟಾಪ್.
ಮಿಸ್ಸಿಸ್ಕೊಂಡ್ರು.
ಹಾ
ನಾವು ತೆಂಗನ್ನು ಹಾಕೊಂಡು ಬರೀ ಒಂದೇ ತೆಂಗು ಇಟ್ಕೊಳ್ಳೋ ತೋ ಇಟ್ಕೊಂಡಿರೋ ತೋಟಗಳು ಭಾಳ ಇದೆ.
ಹೌದು,
ಒಂದು ತೆಂಗು ಒಂದು ಎಕರೆಗೆ ಒಂದು ನಲ್ವತ್ತು ಗಿಡ ತೆಂಗು ಹಾಕ್ಬೋದು.
ಹ್ಮ್
ಒಂದು ಮರಕ್ಕೆ ಒಂದು ಸಾವಿರ ರೂಪಾಯಿ ಆದಾಯ ಕಂಡ್ರೆ ನಲ್ವತ್ತು ಸಾವಿರ ಕಾಣ್ಬೋದು. ಅದ್ರ ಜೊತೆಗೆ ಉಳುಮೆಗೆ ಒಂದಷ್ಟು ಖರ್ಚು ಮಾಡ್ತಿದ್ದಾರೆ, ಗೊಬ್ಬರಕ್ಕೆ ಒಂದಷ್ಟು ಖರ್ಚು ಮಾಡ್ತಿದ್ದಾರೆ.
ಹ್ಮ್
ಇಲ್ಲಿ ನಾವು ಉಳುಮೆ ಮಾಡಲಿಲ್ಲ, ಗೊಬ್ಬರನೂ ಆ ಥರದ ಗೊಬ್ಬರಗಳು ಹಾಕಲಿಲ್ಲ, ಕೆಮಿಕಲ್ ಹೊಡಿಲಿಲ್ಲ, ಪೆಸ್ಟಿಸೈಡ್ ಹೊಡಿಲಿಲ್ಲ.
ಇನ್ನು ಹಣ್ಣಾಗ್ಬೇಕು, ಹಣ್ಣಾಗಿ ಕಪ್ಪಾಗ್ಬೇಕು, ಕಪ್ಪಾಗ್ತವೆ.
ಕೇಳಿಸ್ಕೊಳ್ಳಿ.
ಅದು ಈ ಥರ ಒಂದು ಮೆಣಸು ಬಂದಿದೆ ಅಂತಂದರೆ ನಿನ್ನೆ ಕೆ ವಿ ಕೆ ಅವ್ರು ಬಂದಿದ್ರಲ್ಲ, ಅವರು ಡ್ರೈ ಹದಿನೈದು ಕೆ ಜಿ ಇದೆಲ್ಲ ದಪ್ಪ ಹದಿನೈದು ಕೆ ಜಿ ಡ್ರೈ ಆಗುತ್ತೆ ಅಂತ ನಿರೀಕ್ಷೆ ಮಾಡಿದ್ರು. ನಾನೊಂದು ಎಂಟು ಕೆ ಜಿ ಆಗ್ಬೋದು ಅಂದೆ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಬಲ್ತ ಮೇಲೆ ಅದು ಹದಿನೈದು ಕೆ ಜಿ ಆಗುತ್ತೆ
ಹತ್ತು ಕೆ ಜಿಗೆ ಏನು ಮೋಸ ಇಲ್ಲ.
ಅವ್ರು ಹೇಳಿದರು.
ಕೆಜಿ ಆದ್ರೂ ಆರ್ನೂರ ನಲ್ವತ್ತು ರೂಪಾಯಿ ಅಲ್ಲ ಸರ್,
ಹದ್
ಆರ್ನೂರ ನಲ್ವತ್ತು ರೂಪಾಯಿ ಕೆ ಜಿಗಿದೆ.
ಆರ್ ಸಾವಿರ ಏಳು ಆರ್ ಸಾವಿರದ ನಾನ್ನೂರು ರೂಪಾಯಿ ಆಯ್ತಲ್ಲ.
ಆರು ಸಾವಿರ ರೂಪಾಯಿ ಮೆಣಸಿದೆ ಇದರಲ್ಲಿ.
ಅವರು ಒಂಬತ್ತು ಸಾವಿರ ರೂಪಾಯಿ ಮೆಣಸು ಹೇಳೋದ್ರು.
ಹೌದಾ?
ಇದ್ರಲ್ಲಿ ಒಂಬತ್ತು ಸಾವಿರ ಇದೆ,
ಹಾ
ಹ್ಮ್
ನೀವು ಒಂದು ತೆಂಗಿನ ಮರದಲ್ಲಿ ಒಂಬತ್ತು ಸಾವಿರ ತೆಗಿತೀರಾ?
ಹ್ಮ್
ನೋಡಿ
ತೆಂಗಿನಕಾಯಿ ಬರ್ತಾ ಇದೆ, ಒಂಬತ್ತು ಸಾವಿರ ಬರ್ತಾ ಇದೆ.
ಈಗ ಮಧ್ಯ ಮಧ್ಯೆ ದಾರ ದಾರ ಕಟ್ತಾ ಇರ್ತಾರೆ, ಇಲ್ಲಾಂದ್ರೆ ಬಿದ್ದೋಗುತ್ತೆ ಬೀಳೋದು.
ಇದು ತುಂಬ ಫಸಲು
ಅಲ್ಲೇ ಕಟ್ಟಿದ್ದಾರೆ.
ಹಳೆ ಹಳೆದಾಗಿದೆ ಬೀಳಾಗ್ಲೆ.
ಫಸಲು ಜಾಸ್ತಿ ಬಿಟ್ಟಿರೋದ್ರಿಂದ ಈ ವರ್ಷ ಕಟ್ಟಾಕಿಲ್ಲ, ಕಟ್ಟಿ ಹಾಕ್ತಾ ಇರಲಿಲ್ಲ ಈ ವರ್ಷ.
ಹ್ಮ್ ಹ್ಮ್ ಇದಕ್ಕೂ ಕೂಡ ಮೆಣಸಿನ ಬುಡಕ್ಕೆ ಏನೂ ಕೆಮಿಕಲ್ ಹಾಕಿಲ್ಲ, ಹಾಗೆ ಬನ್ನಿ.
ಇಲ್ಲ ಇಲ್ಲ ಕೆಮಿಕಲ್ ಆ ಏನಿದ್ರು ನಾವು ಆರ್ಗ್ಯಾನಿಕಲ್ಲಿ, ಆಮೇಲೆ ನ್ಯೂಟ್ರಿಯೆಂಟ್ಸ್ ಸ್ವಲ್ಪ ನಾವು ಆಲೋಚನೆ ಮಾಡಿಕೊಡ್ತೀವಿ, ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಕೊಡಬೇಕು.
ಹಾ ಹ್ಮ್ ಮೇಡಮ್, ಒಂದೊಂದು ಬುಡದಲ್ಲಿ ಇಪ್ಪತ್ತು ಇಪ್ಪತ್ತೈದು ಕೆಜಿ ಬರುತ್ತೆ ಮಲೆನಾಡಲ್ಲಿ, ಸಿಲ್ವರ್ದಲ್ಲಿ ಇಪ್ಪತ್ತು ಇಪ್ಪತ್ತೈದು ಕೆಜಿ.
ಅಂದರೆ ಅಷ್ಟು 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 ಲಾಂಗ್ ಇರುತ್ತೆ.
ಇವತ್ತಿನ ರೇಟಲ್ಲಿ ಲೆಕ್ಕ ಹಾಕೊಳ್ರಿ, ಅಷ್ಟು ಹೈಟ್ ಹೋಗಿರುತ್ತೆ, ಹೈಟ್ ಹೋಗುತ್ತೆ.
ಹ್ಮ್ ಹ್ಮ್
ಒಂದು ಬುಡ ಕುಯ್ಯಕ್ಕಾಗಲ್ಲ, ಒಂದು ಜನ ಏಣಿ ಹಾಕೊಂಡು ಹಂಗಿರುತ್ತೆ.
ಮಲೆನಾಡಿನಲ್ಲಿ ಒಳ್ಳೆ ಸ್ಕಿಲ್ಡ್ ವರ್ಕರ್ಸ್ ಇದ್ದಾರೆ. ನಮ್ದು ಇದು ಸಾಂಪ್ರದಾಯಿಕ ಪ್ರದೇಶ ಅಲ್ಲ, ಇಲ್ಲಿ
ಇದು ಬಯಲ್ಸೀಮೆ,
ಅಲ್ಲ ಇದಲ್ಲ.
ವರ್ಕರ್ಸು ಇಲ್ಲ.
ಹಾ
ಬಯಲ್ಸೀಮೆ ಇದು.
ಹಂಗಾಗಿ ನಾವು ಬರೀ ಹೆಣ್ಮಕ್ಳು ಏಣಿ ಹಾಕೊಂಡು ಕುಯ್ಯೋ ಮಟ್ಟಕ್ಕೆ ಗಿಡ ನಿಲ್ಲಿಸ್ತಾ ಇದೀವಿ.
ಹಾ ಅಲ್ಲಿ ಮುಂದ್ ಮೇಲೆ ಸುಳಿ ಕಟ್ ಮಾಡ್ಬಿಡ್ತೀರಾ.
ಹಾ
ಹಾಂ, ಇಂಥದನ್ನ ಕೆಲವೊಂದೊಂದು ಒಂದಷ್ಟು ಒಂದು ಹತ್ತು ಪರ್ಸೆಂಟ್ ಹೋದ್ರೆ ಬೇಸರ ಮಾಡ್ಕೊಳ್ಳಲ್ಲ.
ಹಾ ಜಾಸ್ತಿ ಆದಾಗ
ಜಾಸ್ತಿ ನಮ್ಮಲ್ಲಿ ಅಷ್ಟ ದೊಡ್ಡ ಕಾಟ ಆಗಿಲ್ಲ.
ಅಲ್ಲೋಡಲ್ಲ ಅವನು.
ಆಗ ಆಗಿರೋ ಕೆಲವು ತೋಟ ಆಗಿರೋ ಅದು ಆಗಿರೋ ಕೆಲವು ತೋಟ ಇದೆ, ಕಳೆನಾಶಕ ಬೆಳೆಸಿ ಶೀತನೂ ಆಗುತ್ತಲ್ಲ, ಆ ತೋಟದಲ್ಲಿ ಜಾಸ್ತಿ ಆಗ್ತಾಯಿದೆ.
ಅಡಿಕೆಗೆ ಅಡಿಕೆಗೆ ಕೊಳೆ. ಹಾ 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 ಹಾ
ನಾನು ಕಳೆನಾಶಕ ಬಳಸಿದ್ರೆ ಇದು ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾಯಿತ್ತು,
ಬೋಡೋ ದ್ರಾವಣ ಸಿಂಪಡಿಸಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಕೆಲವರು. ಮೈಲ್ ತುತ್ತ ಹಾ ಬಳಸಲ್ಲ.
ಕಡಿಮೆ ಆಗ್ಬೋದು. ಬಟ್ ನಾವು ನಮಗೆ ಈಗ ನಮ್ಗೆ ಅದೆಲ್ಲ ಇಷ್ಟ ಇಲ್ಲ.
ಹಾ
ಇಷ್ಟ ಇಲ್ಲದಿದ್ರು ಅವ್ರಿಗೆ ಬೋಡೋ ದ್ರಾವಣ ಮಾಡಿದ್ದಕ್ಕಿಂತ ಹೆಚ್ಚಿನ ಇಳುವರಿ ನಮ್ಮ ತೋಟದಲ್ಲಿ ಕಾಣ್ತಾ ಇದ್ದೀವಿ.
ಹಾ
ಹೋಗೋದು ನಮಗೆ ಕಾಣ್ತಿರ್ಬೋದು, ಮೇಲಿರೋದು ಚೆನ್ನಾಗೇ ಇದೆ, ಕಡಿಮೆ ಏನಾಗಲಿಲ್ಲ.
ಹ್ಮ್ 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 ಸರಿ ಸರಿ, ನಡೀರಿ ಮುಂದೆ ನಡೀರಿ.
ಹಾಗಾಗಿ ನಾವು ಇಷ್ಟದ ಜೊತೆಗೆ ಹೋಗಬಾರ್ದು ಅಂತ.
ಹಾ ಹಾ
ಈ ರೋಗ ಎಲ್ಲ ಬಂದ್ರೆ ಹೆಂಗ ಅವಾಯ್ಡ್ ಮಾಡ್ತೀರಾ?
ಅಡಿಕೆಗೆ ಸಾಮಾನ್ಯ
ಎಲೆ ಚುಕ್ಕಿ ಎಲೆ ಚುಕ್ಕಿ ರೋಗ ಅಂತ ಒಂದು ಸ್ಟಾರ್ಟ್ ಆಗಿದೆ ಎಲ್ಲಿ ತೀರ್ಥಹಳ್ಳಿ ಕಡೆ ಈಗ.
ಅದು
ಹಲ್ದಿ ಎಲೆ, ಹಲ್ದಿ ಎಲೆ.
ಹಳದಿ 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 ರೋಗ.
ಅದು ತೀರ್ಥಹಳ್ಳಿ ಕಡೆ ಇದೆ, ಆಮೇಲೆ ಮಂಗಳೂರು ಕಡೆನೂ ಇದೆ.
ಹಾ
ಹ್ಮ್ ಅದೇ ಅದೇ.
ಬಟ್ ಅಲ್ಲಿ ವೆದರ್ ಬೇರೆ, ಇಲ್ಲಿ ವೆದರ್.
ಇಲ್ಲಿ ಹೀಟ್ ವೆದರ್ ಇದೆ ಇಲ್ಲಿ.
ನಾನು ಅವ್ರ ಅವಸ್ಥೆ ನಾವು ಇಲ್ಲಿ ಮಾಡೋಕ್ಕೆ ಹೋಗಬಾರ್ದು.
ಹಾ
ನಮಗೆ ನ್ಯಾಚುರಲ್ ಒಂದು ಗಿಫ್ಟ್ ಇದೆ, ಗಾಡ್ ಗಿಫ್ಟ್ ಇದೆ.
ಹಾ
ಇಲ್ಲಿ ಆ ಥರ ರೋಗಗಳು ಬರೋದು ಸಾ ಕಡಿಮೆ ಕಡಿಮೆ ಬ ಆ ಥರ ರೋಗ ಬರೋದು ಭಾಳ ಕಡಿಮೆ.
ಉಷ್ಣಾಂಶ ಜಾಸ್ತಿ ಇದೆ ಇಲ್ಲಿ. ಹಾ
ಹಾಗಾಗಿ ಅವರು ಅಡಿಕೆ ಹಾಕಿದ್ದಾರೆ, ಅವರು ಹೊಡಿತಿದ್ದಾರೆ, ನಾವು ಹೊಡಿಬೇಕು ಅಂತ ನಾವು ಮತ್ತೆ ಏನನ್ನ ತಂದು ಹೊಡಿಯೋಕೆ ಹೋಗ್ಬಾರ್ದು.
ಹಾ ಹಾ
ಈಗ ಒಂದು ಒಂದು ತಾಲೂಕಿಗೆ ಒಂದು ವೆದರ್ ಚೇಂಜ್ ಇದೆ, ಒಂದು ಜಿಲ್ಲೆಗೂ ಒಂದು ಚೇಂಜ್ ಇದೆ.
ಹ್ಮ್
ಆವಾವ ತಾಲೂಕಲ್ಲಿ ಯಾವ್ಯಾವ ಬೆಳೆ ಸೂಕ್ತ ಆಗುತ್ತೋ ಆ ಬೆಳೆಗಳ
ಚೆನ್ನಾಗಿದೆ, ಫಸಲು ಚೆನ್ನಾಗಿದೆ.
ಅಲ್ಲ, ಫಸ್ಟ್ ಚೆನ್ನಾಗಿರೋದಕ್ಕೆ ನಾನು ಅವ್ರ ಮಾಹಿತಿ ಕೇಳಿದ್.
ಬಗ್ಗೆ ನಾವು ಜಾಸ್ತಿ ಅಧ್ಯಯನ ಮಾಡಬೇಕು.
ಮೂವತ್ತು ಕೆಜಿ ಅಂದಾಜು ಮಾಡಿರೋದನ್ನ ಮೂವತ್ತಕ್ಕೂ ಜಾಸ್ತಿ ಬರುತ್ತದೆ.
ಹ್ಮ್ ಅದೇ ಅದೇ
ಬರ್ಬೋದು ಬರ್ಬೋದು
ಹ್ಞೂ, ಅಡಕೆಕಾಯಿ.
ಹಾ ಬರುತ್ತೆ, ಮೂವತ್ತಕ್ಕೂ ಜಾಸ್ತಿ ಬರುತ್ತದೆ.
ಬರ್ಬೋದು, ಸಾಕು ಅಷ್ಟು.
ನೋಡಿ, ಇದು ಇದೆಲ್ಲ ಹಣ್ಣಾಗಿದೆ ಈಗ, ಈಗ ಒಂಚೂರು ಹಣ್ಣಾಗಿದೆ ಈಗ.
ಹೌದೌದು
ಅಲ್ಲ, ಅವರೇಜ್ ಇಪ್ಪತ್ತಾರು ಇಟ್ಕೊಂಬೋದಲ್ಲ, ಒಂದ್ಕೆ ಇಪ್ಪತ್ತಿದೆ ಅಂದ್ರೆ ಎಷ್ಟು ಇದು?
ಅದೇ ಹದಿನೈದರಿಂದ ಇಪ್ಪತ್ತು, ಅಲ್ಲಿ ಇಪ್ಪತ್ತಾರು ನೂರ ಇಪ್ಪತ್ತು, ಒಂದು ಬುಡದಲ್ಲಿ ಸಾವಿರದ ಇನ್ನೂರು ರೂಪಾಯಿಂದ ಅಡಿಕೆ ಬಂತು ಅಂದ್ರೆ ಅಲ್ಲಿಗೆ
ಮತ್ತೆ
ಹೌದು
ಅರವತ್ತು ರೂಪಾಯಿ ಕೆಜಿ ಸಿಗುತ್ತೆ.
ಹ್ಮ್.
ಹೌದು.
ಇಪ್ಪತ್ತೈದು ಕೆಜಿ ಸಿಕ್ಕಿದ್ರೆ ಇಪ್ಪತ್ತಾರಲ್ಲಿ ನೂರ ಇಪ್ಪತ್ತು, ಸಾವಿರದ ಇನ್ನೂರು ರೂಪಾಯಿ ಒಂದು ಮರದಿಂದ.
ನೋಡಿ, ಇಲ್ಲಿ ಕಾಫಿ ಇದೆ, ಕಾಫಿ ಗಿಡ ಹೌದಾ?
ಅದು ಏನು ನೋಡಿ, ಉಳುಮೆ ಮಾಡ್ದಾನೆ, ವಿಡಿಸೈಡ್ ಹೊಡಿದಾನೆ, ಪೆಸ್ಟಿಸೈಡ್ ಹೊಡಿದೇನೆ, ರಾಸಾಯನಿಕ ಮೆನ್ಯೂರ್ಸ್ ಓವರ್ ಕೆಮಿಕಲ್ ಡೋಸೇಜ್ ಯಾವುದು ಇಲ್ಲಿ ತರದೇನೆ ನಾವು ಆರ್ಗ್ಯಾನಿಕ್ ಮ್ಯಾಟ್ರೆಲ್ಲ ಏನೇನು ಸಾಧ್ಯ ಆಗುತ್ತೆ, ಕೊಟ್ಟಿಗೆ ಗೊಬ್ಬರ, ಕುರು ಗೊಬ್ಬರ, ಆಮೇಲೆ ಇದು ನಮಗೆ ಮೇ ಇದು ಮೇಯ್ನಾಗಿ ಆಗುತ್ತೆ.
ಏನೂ ಇಲ್ಲದೆ, ಹಾ ಯಾವುದೇ ಮೆನ್ಯೂರ್ಸ್ ಹಾಕಿಲ್ಲ. ಹ್ಮ್ ಕೊಟ್ಟಿಗೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀರಾ? ಹಾ ಇದು ಇದು ಮೇಯ್ನು, ಇದು ಮೇಯ್ನ್ ನಿಮ್ಮದು. ಹಾ
ಅದು ಸುಮ್ಮನೆ ಸಪೋರ್ಟಿಗೆ ನಾನು ಹಾಕ್ಬೇಕು, ಯಾಕೆಂದರೆ ಫಲಾನ ಜಾಸ್ತಿ ತಗೊಂಡಾಗ.
ಉಳುಮೆ ಮಾಡಲ್ವಾ ಬುಡ ಯಾವುದೇ ಕಾರಣಕ್ಕೂ?
ಇಲ್ಲ ಇಲ್ಲ, ಅದು ನಾಟಿ ಮಾಡಿದ ದಿವಸ ಇವತ್ತಲ್ಲ ಅಲ್ಲಿಗೆ ಕೈಯೇ ಹೋಗಿಲ್ಲ ನಮ್ಮದು.
ಜೇಣ ಎಲ್ಲದು ಜೇಣ ಉಳುಮೆನೆ ಮಾಡಿಲ್ಲ,
ಅಲ್ಲ, ಅಗತೆ ಅಂತ ಎಲ್ಲ ಮಾಡ್ತಾರಲ್ಲ, ಅದನ್ನು ಮಾಡಲ್ಲ.
ಬೇಕೇ ಇಲ್ಲ ಅಂತ ಅವ್ರು ಹೇಳ್ತಿದಾರೆ.
ಅದು ನಾನು ಎರಡು ಸಾವಿರದ ಒಂದಕ್ಕಿಂತ ಮುಂಚೆ
ಅಲ್ಲ, ಹೊಸ ಮಣ್ಣು ಹಾಕ್ತಾರೆ ಎಲ್ಲ
ಏನು ಬೇಕು ಅವ್ರು ಏನು ಹಾಕೇ ಇಲ್ಲ, ಅದಕ್ಕೆ ಕೇಳ್ತಾ ಇಲ್ಲ ನಾನು.
ನಾನು ಗುದ್ಲಿ ಹಿಡ್ದೆ ಕಡಿತಾ ಇದ್ದಿದ್ದು.
ಈಗ ಗೊಬ್ಬರ ತಂದು ಅದ್ರ ಮೇಲೆ ಹಾಕ್ತಾರೆ ಅಷ್ಟೇ.
ಗುದ್ಲಿ ಬೆಳಗ್ಗೆ ತೋಟ ತೋಟಕ್ಕೆ ಹಿಡಿದ್ರೆ ತಿಂಡಿ ಅಲ್ಲಿಗೆ ಬರಬೇಕು, ಊಟ ಅಲ್ಲಿಗೆ, ಯಾಕೆಂದರೆ ಕೆಲಸ ಮುಗಿಯಲ್ಲ, ತೋಟ ಮಾಡೋಕ್ಕಾಗಲ್ಲ. ಅಷ್ಟೆಲ್ಲ ಕೆಲಸ ಮಾಡ್ದೆ ಹೋದರೆ ಆ ಆ ನೋವುಗಳು ಅನುಭವಿಸಿದ ಮೇಲೆ ನಾನು ಹೊಸ ತಿರುವನ್ನು ಕಂಡ್ಕೊಂಡಿದ್ದು. ನಾನು ಹುಡುಕಾಟ ಹುಡುಕಾಟ ಮಾಡಿ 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 ಹೊಸ ತಿರುವು ಕಂಡು.
ಹ್ಮ್ ಇನ್ನು ಮೈಕೈ ನೋವು ಯಾಕೆ ನೋವು ಮಾಡ್ಕೋಬೇಕು ಅಂತಾರಲ್ಲ.
ಹ್ಮ್ ಯಾವುದೇ ಅಗತ್ಯ ಇಲ್ಲ, ಗುಣಿ ಮಾಡಿಲ್ಲ.
ಆಮೇಲೆ ಜೀವಾಮೃತ ಜೀವಾಮೃತ ತೋರಿಸ್ತಾರೆ ಆಮೇಲೆ ಅಲ್ಲಿ.
ಹಾ ಹಾ ಜೀವಾಮೃತ ಅದು ಇದು ಗಂಜಲೆಲ್ಲ ಬಳಸಿ
ಗೊಬ್ಬರವನ್ನು ಅದ್ರ ಮೇಲೆ ಹಾಕ್ತಾರೆ ಅಷ್ಟೇ, ಕರಗಿರೋ ಗೊಬ್ಬರ ಹಾಕ್ತಾರೆ ಅಷ್ಟೇ ಅಲ್ಲ.
ನೋಡಿ, ಸಹಜ ಕೃಷಿ ಅಂದರೆ ಸಹಜವಾಗಿ
ಗೊಬ್ಬರವನ್ನು ಅದ್ರ ಮೇಲೆ ಬುಡದಲ್ಲಿ ಹಾಕ್ತಾರೆ ಅಷ್ಟೇ ಅಲ್ವಾ?
ಏಲಕ್ಕಿ ನೋಡ್ರ,
ಏಲಕ್ಕಿ
ನೋಡಿದ್ದೀನಿ ನಾನೆಲ್ಲ ಬೆಳೆ,
ನಾನು ನವೀನ್ ಕೊಟ್ಟ.
ಏನು
ನಾನು ಒಂದೊಂದು ಹಾಕಿದ್ದೆ ಅಲ್ಲೆಲ್ಲ ಅನುಭವ ಬೇಡ, ಬೆಳಿಬೇಕು
ಬೇಕಾ ಒಂದು ಕೈ ಕೊಡ್ಲಾ?
ಏಲಕ್ಕಿ ಗಿಡ ಮಕ್ಕಳಿದು.
ಸರ್, ಇನ್ನು ಎಳೆದದು.
ಏಲಕ್ಕಿ ಅಲ್ಲೇ
ಇದು ಏನ್
ಏಲಕ್ಕಿ ಬಿಟ್ಟಿದೆ ನೋಡಿ ತಳಿ.
ಗೊನೆ ಗೊನೆ ಬರ್ತಾ ಇದೆ ಈಗ.
ಅಲ್ಲಲ್ಲ, ಅದಿನ್ನು ಬೆಳಿಬೇಕು ಎಳೆದು.
ಇಲ್ಲಿವರೆಗೂ ಇಲ್ಲಿವರೆಗೂ ಬಂದು
ಸರ್, ನಾನು ಒಂದು ಹಾಕಿ ನೋಡಿದ್ದೀನಿ ಮಲೆನಾಡಲ್ಲಿದ್ದಲ್ಲ, ಏಲಕ್ಕಿ ಹಾಕಿದ್ದೀನಿ, ಎಲ್ಲ ಒಂದೊಂದು ಅನುಭವ ಪಡ್ಕೊಂಡ್ ಬಂದೀನಿ ನಾನು.
ಏ ಏಯ್ ಜೇನ್ ನೋಡ್ರ ಇಲ್ಲಿ, ಒಂದ್ ನಿಮಿಷ ಜೇನು.
ಜೇನು.
ಹಾ
ಸುಜು, ನೀವು
ಹ್ಮ್
ನೀವು ಮಾತಾಡಬಾರ್ದು, ಮಾತಾಡಬಾರ್ದು.
ಫೋಕಸ್ ಮಾಡಿ ಅವ್ರನ್ನ ಹಿಡಿಬೇಕು, ನನ್ನ ಹಿಡಿಬಾರ್ದು.
ಹಾಂ ಹಾಂ ಹ್ಞೂ
ತೋರಿಸ್ತಾ ಜೇನು ಇದೆ ಅದ್ರೊಳಗಡೆ, ಗೂಡು ಪೆಟ್ಟಿಗೆ ಒಳಗಡೆ ಇದೆ, ನೋಡ್ತಾ ಇರಿ.
ಇದು ಸುತ್ತಾನು ಯಾವಾಗ ನಮ್ಮ ಜೋಳದವರು ಶುಂಠಿಯವರು ಬೆಳೆ ಕಮ್ಮಿ ಮಾಡಿದಾಗ, ಸ್ಪ್ರೇ ಕಮ್ಮಿ ಮಾಡಿದಾಗ ಇಲ್ಲಿ ಬರುತ್ತೆ.
ಹಾ
ಪ್ರತಿ ವರ್ಷನೂ ಹತ್ತು ವರ್ಷದ ನಿರಂತರವಾಗಿ ಬರ್ತಾ ಇದೆ. ಮತ್ತೆ ಅವರು ಎಲ್ಲ ಸುತ್ತ ಶುರು ಮಾಡಿದಾಗ ಹೋಗ್ಬಿಡುತ್ತೆ.
ಹ್ಮ್
ಈಗ ಹಾಲಿ ಈಗ ಒಂದು ಹದಿನೈದು ದಿವಸದಿಂದ ಬಂದು ಕೂತ್ಕೊಂಡಿದೆ.
ನೋಡ್ರ ಅದ್ರೊಳಗಡೆ ಇದೆ ಜೇನು ಅಲ್ಲೇ.
ನಾನು ಇಲ್ಲಿ ತುಪ್ಪ ಏನು ತೆಗಿಯಕ್ಕೆ ಹೋಗಲ್ಲ, ತುಪ್ಪ ರೆಡಿ ಇದೆ, ತುಪ್ಪ ತೆಗಿಯಕ್ಕೆ ಹೋಗಲ್ಲ.
ಹಾ ತುಪ್ಪ ರೆಡಿ ಇದೆ ಅದ್ರೊಳಗಡೆ.
ಯಾಕೆಂದರೆ ಜನಸಂತತಿ ಭಾಳ ಕಡಿಮೆ ಇರೋದ್ರಿಂದ.
ಇದು ಕೋಲ್ ಜೇನು ಅಂತಾರಲ್ಲ, ಅದ ಕೋಲ್ ಜೇನು, ತುಡುವೆ ಜೇನು, ತುಡುವೆ ಜೇನು.
ಇದು ತುಡುವೆ ತುಡುವೆ ತುಡುವೆ
ಕೋಲ್ ಜೇನ್ ಹಿಂಗ್ ಕೂರಲ್ಲ,
ಹಾ ಹೆಜ್ಜೇನಾದ್ರೆ ಹತ್ರಕ್ಕೆ ಬಿಡಲ್ಲ ನಮ್ಮನ್ನ.
ತುಡುವೆ ಜೇನ್ ಮಾತ್ರ ಈ ತರ ಪೆಟ್ಗೆಲ್ ಕೂರೋದು.
ಹಾ ಸರಿ ಸರಿ. ತುಪ್ಪ ನೀವು ತೆಗಿಯಲ್ವಾ?
ತುಪ್ಪ ತೆಗಿಯಲ್ಲ.
ಯಾಕೆ?
ಜಾಸ್ತಿ ಆಗ್ಲಿ ಅಂತ.
ಈಗ ಜೇನು ಸಂಖ್ಯೆ ಈ ಕಳೆನಾಶಕ ವಿಡಿ ಸೈಡಿಂದ ಭಾಳ ಕಡಿಮೆ ಆಗಿದೆ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಹಾ ರೈಸ್ ಆಗಲಿ ಅದು ಒಂದು ಸಂತತಿ.
ಆಮೇಲೆ ಇಲ್ಲಿ ಇದು ಒಂದು ಮೂರು ತಿಂಗಳಿದ್ರೆ ಮೂರ್ನಾಲ್ಕು ಕುಟುಂಬಗಳನ್ನ ಮಾಡ್ಕೊಂಡು ಬೇರೆ ಬೇರೆ ಕಡೆ ವಾಸಕ್ಕೆ ಹೋಗುತ್ತೆ.
ಹಾ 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 ಸಂತತಿ ಬೆಳಿಬೇಕದು.
ಸಂತತಿ ಬೆಳೆಯೋದು ಪುಸ್ತಕಗಳನ್ನ, ಸಬ್ಜೆಕ್ಟ್ಗಳನ್ನ,
ಏ
ಹೌದೌದೌದು.
ಆ ಸಬ್ಜೆಕ್ಟಲ್ಲಿ
ಹ್ಮ್
ಕೃಷಿ ಬಗ್ಗೆ
ಕೃಷಿ ಬಗ್ಗೆ ಕೃಷಿ ಬಗ್ಗೆ
ಮಾಹಿತಿ ಮಕ್ಕಳಿಗೆ
ಕೊಡಿ ಅಂತ ಹೇಳ್ಬೇಕೀಗ.
ನೂರಕ್ಕೆ ನೂರು ಪ್ರತಿ ಹಂತದ ಕ್ಲಾಸಲ್ಲೂ ಇರಲೇಬೇಕು
ಒಂದ್ ಇರ್ಲೇಬೇಕು ಪಾಯಿಂಟ್. ಹೌದು, ಅದು ಬರ್ಬೇಕು.
ಇರಲೇಬೇಕು.
ಯಾಕೆಂದರೆ ಅದು ನಾವು ಕಳೆದೋದನ್ನ ಹುಡ್ಕ ಕೃಷಿ ನಾವು ಒಂದು ಸತಿ ಕಳ್ಕೊಂಡ್ರೆ ಮತ್ತೆ ಸೃಷ್ಟಿ ಮಾಡೋಕ್ಕೆ ಒಂದು ಜೀವನ ಬೇಕು,
ಹೌದೌದು, ತಲೆಮಾರಬೇಕು,
ಒಂದ್ ತಲೆಮಾರು ಬೇಕು,
ಒಂದು ಒಂದು ತಲೆಮಾರು ಬೇಕು.
ಹೌದೌದು.
ಕರೆಕ್ಟ್.
ಈಗ ನಾನಿದು ಸೃಷ್ಟಿ ಮಾಡೋಕ್ಕೆ ಒಂದು ತಲೆಮಾರು ಬೇಕಾಗಿದೆ.
ಬೇಕಾಗಿದೆ. ಹೌದು,
ಹ್ಮ್ ಹೌದು, ಅದು ಉಳಿ.
ನಾನು ಎಲ್ಲ ಕಡೆ ಸೋತ ಮೇಲೆ ಇಲ್ಲಿ ಈ ಒಂದು ಈ ನಿಲುವನ್ನು ಕಂಡಿದ್ದೀನಿ.
ಗೆಲುವನ್ನ ಕಂಡಿದ್ದೀರಿ.
ಮತ್ತೆ ಕಳ್ಕೊಂಡ್ರೆ, ಇನ್ನೊಂದು ತಲೆಮಾರು ಕಳ್ಕೊಂಡ್ರೆ ಅವ್ರು ಮತ್ತೆ ಪೇಚಾಡ್ತಾನೆ ಇರ್ತಾರೆ. ನಾನು ಪೇಚಾಡಿ ಸರಿಪಡಿಸ್ಕೊಂಡಿದ್ದೀನಿ.
ಹ್ಮ್
ನನಗೆ ಸರಿಯಾಗಲಿಕ್ಕೆ ನನ್ನ ಆ ಪೇಚಾಟವೇ ನನಗೆ ಕಾರಣ ಆಗಿರೋದು. ಯಾವತ್ತು ಬಿದ್ದವರೇ ಹೇಳಬೇಕಾದ್ದು ಮೇಲಕ್ಕೆ, ಆ ಹೇಳಕ್ಕೆ ಪ್ರಯತ್ನ ಮಾಡೋರು ಬಿದ್ದವರೇ.
ಹೌದು,
ಓ ಅವ್ನು ತಿರುಗಾಡ್ತಿದ್ದವನಿಗೇನು ಬಿದ್ದವ್ರ ಬಗ್ಗೆ ಏನು ಅವನಿಗೆ ಇದಿರಲ್ಲ, ಕಾಳಜಿ ಇರಲ್ಲ. ಬಿದ್ದವನ ಬಿದ್ಕೊಳ್ಳಿ ಬಿಡು ಅಂತ. ಆ ಬಿದ್ದವನಿಗೆ ಗೊತ್ತಿರುತ್ತೆ ಯಾರು ಬಿದ್ದರೆ ಅವ್ರಿಗೆ ಎಷ್ಟು ಕಷ್ಟ ಆಗಿದೆ. ಹಾಗೆ ನಾನು ಕೃಷಿನಲ್ಲಿ ಬಿದ್ದು ಎದ್ದವನು. ಇನ್ನು ಈ ಜನ್ಮದಲ್ಲಿ ಕೃಷಿಲಿ ಸೋಲು ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ನಾನು ನಿಂತಿರೋದು.
ಕ್ಲಾಪ್ ಮಾಡ್ರು ಮಕ್ಳೇ ಒಂದು.
ಹಾಗೆ ಈ ಈ ಮುಂದಿನ ಮಕ್ಕಳು ಈ ರೀತಿ ಒಂದು ಕೃಷಿನ ಅಳವಡಿಸ್ಕೊಳ್ಳಿ. ಯಾಕೆಂದರೆ ಮುಂದಿನ ನಿಮ್ಮ ಜೀವನದಲ್ಲಿ ಯಾವತ್ತೂ ನಿಮಗೆ ಸೋಲು ಬೀಳು ಹತ್ತಿರ ಬರಲ್ಲ. ಯಾವತ್ತೂ ನಿಮಗೆ ನೆಮ್ಮದಿ ಯಶಸ್ಸು ಪ್ರತಿ ದಿವಸ ನಿಮ್ಮ ಜೊತೆಲಿ ಇದ್ದೇ ಇರುತ್ತೆ. ಯಾಕೆಂದರೆ ನಿಮಗೆ ಬೆಳೆಯೋ ವಯಸ್ಸಿದೆ. ಒಂದು ನಿಮ್ಮ ಜೊತೆಯಲ್ಲೇ ಒಂದು ಮರ ಹಾಕ್ಕೊಂಡ್ರೆ ನೋಡಿ, ಇವಾಗ ನೀವು ಚಿಕ್ಕವರಿದ್ದರೆ ಅವ ಇವತ್ತು ನಿಮ್ಗೆ ಒಂದು ಜ್ಞಾನ ಸಿಗ್ತಾಯಿದೆ. ಇದನ್ನು ತಲೆಯಲ್ಲಿಟ್ಕೊಂಡು ಪ್ರತಿಯೊಬ್ಬರು ನಿಮ್ಮ ಜಮೀನಲ್ಲಿ ಮರಗಳು ಹಾಕೋ ಪ್ರಯತ್ನ ಮಾಡಿ. ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸಿ, ಇಲ್ಲ ನೀವು ಹಾಕ್ತೀವಂದ್ರೆ ಅವ್ರಿಗೂ ಖುಷಿನೇ.
ಅವ್ರ ಜೊತೆ ಮರನೂ ಬೆಳೀತಾ ಹೋಗುತ್ತೆ.
ಬೆಳೀತಾವು.
ಆಯ್ತು,
ಬೆ ನಿಮ್ಮ ಜೊತೆ ಬೆಳೀತಾ ಹೋಗುತ್ತೆ. ನಿಮಗೆ ದುಡ್ಡು ಯಾವಾಗ, ಈಗ ನಿಮಗೆ ಆಟ ಪಾಠ ಬೇಕಾಗಿದೆ, ನಿಮಗೆ ದುಡ್ಡು ಇನ್ನೂ ಹತ್ತು ಹತ್ತು ವರ್ಷದ ಮೇಲೆ ದುಡ್ಡು ಬೇಕಾಗುತ್ತೆ.
ಅದು ಬಂದ್ಬಿಡ್ತೀವಿ
ಅವತ್ತು ಅದಕ್ಕೆ
ಆಗ ನಮ್ಮ ಅಪ್ಪ ದುಡ್ಡು ಕೊಡಲಿಲ್ಲ, ನಮ್ಮ ಅಮ್ಮ ದುಡ್ಡು ಕೊಡಲಿಲ್ಲ ಅನ್ನೋ ಶಬ್ದ ಇರಲ್ಲ ಅವಾಗ.
ಮರ ಕಟಾವಿಗೆ. ಇವತ್ತು ನೆಟ್ರ ಸಸಿ ಅದು.
ಫಿಕ್ಸೆಡ್ ಅಮೌಂಟ್ ಸರ್.
ಹಾಂ,
ಆಗ ಮರಗಳು ಫಿಕ್ಸೆಡ್ ಅಮೌಂಟ್ ಕೊಡುತ್ತೆ,
ಅಲ್ಲ, ಇನ್ನು ಇನ್ನು ಹತ್ತು ವರ್ಷದ ಮೇಲೆ ಅವರಿಗೆ ಹಣ ಬೇಕೇ ಬೇಕು, ಬೇಕಾದ ಕಾಲ ಬರುತ್ತೆ.
ಬೇಕೇ ಬೇಕು. ಹೌದು.
ಆ ಕಾಲಕ್ಕೆ ನೀವೇ ನೀವೇ ಸೃಷ್ಟಿ ಮಾಡ್ಕೋಬೋದು ಹಣನ. ಎಲ್ಲರೂ ಜಮೀನಲ್ಲಿ ಮರಗಿಡಗಳಾಕಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ.